ಹಾಯ್ ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ G S S study ಸರ್ಕಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ಅವಧಿಯಲ್ಲಿ ಸಾಮಾನ್ಯ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಮುಖ್ಯವಾಗಿರತಕ್ಕಂಥ ಒಂದು ಟಾಪಿಕ್, ಅದರಲ್ಲಿ ಸಮನಾರ್ಥಕ ಪದಗಳು ಅಂತಕ್ಕಂಥದ್ದು. ಈ ಟಾಪಿಕ್ ಮೇಲೆ ಏಳರಿಂದ ಎಂಟು ಪ್ರಶ್ನೆಗಳು ಬರ್ತವೆ, ಕಂಪಲ್ಸರಿ ಆಗಿರ್ತವೆ ಈ ಒಂದು ಟಾಪಿಕ್. ಸಮಾನಾರ್ಥಕ ಪದಗಳಾಗಿರ್ಬೋದು, ವಿರುದ್ಧಾರ್ಥಕ ಪದಗಳಾಗಿರ್ಬೋದು, ಕ್ರಮಬದ್ಧತೆ ಆಗಿರ್ಬೋದು, ತತ್ಸಮ ತದ್ಭವ ಆಗಿರ್ಬೋದು. ಪ್ರತಿಯೊಂದೊಂದು ಟಾಪಿಕ್ ಮೇಲೆ ಒಂದು ಇಂತಿಷ್ಟು ಪ್ರಶ್ನೆಗಳು ಬರ್ತಾ ಹೋಗ್ತಾವೆ. ವ್ಯಾಕರಣವನ್ನು ಕ್ರಮಬದ್ಧತೆ ಸರಿಯಾದ ರೂಪದಲ್ಲಿ ಬರೀತಕ್ಕಂಥದ್ದಾಗಿರ್ಬೋದು. ಈ ಒಂದು ಅವಧಿಯಲ್ಲಿ ಸಮಾನಾರ್ಥಕ ಪದಗಳ ಬಗ್ಗೆ ಒಂದು ವಿಡಿಯೋನ ಮಾಡೋಣ. ನೆಕ್ಸ್ಟ್ ಅವಧಿಯಲ್ಲಿ ಇನ್ನೊಂದಿಷ್ಟು ವಿಷಯಕ್ಕೆ ಸಂಬಂಧಪಟ್ಟಂತೆ ಕ್ಲಾಸ್ಗಳು ಬರ್ತಾ ಹೋಗ್ತವೆ. ಕೊನೆ ತನಕ ವಿಡಿಯೋನ ನೋಡಿ ಅಂತಕ್ಕಂಥದ್ದು. ನಾನು ಎಕ್ಸಾಂಪಲ್ ಆಗಿ ಇಲ್ಲಿ ಫಸ್ಟಿಗೆ ಕೊಟ್ಟಿದ್ದೀನಿ. ಗೆಳೆಯ ಅಂತಕ್ಕಂಥದ್ದಕ್ಕೆ ಸಮಾನಾರ್ಥಕ ಪದವನ್ನು ಗುರುತಿಸಿ ಅಂತ ಕೇಳ್ತಾರೆ. ಆ ಒಂದು ಆಯ್ಕೆಯಲ್ಲಿ ಕೊಟ್ಟಿರ್ತಾರೆ, ಒಂದು ನಾಲ್ಕು ಪದಗಳನ್ನು ಕೊಟ್ಟಿರ್ತಾರೆ. ಅದರಲ್ಲಿ ಅತಿ ಸಮೀಪವಾದ ಪದವನ್ನು ಗುರುತಿಸಿ ಅಂತ ಕೊಟ್ಟಿರ್ತಾರೆ. ಅದನ್ನು ನಾವು ಅದ್ರ ಬಗ್ಗೆ ಗೊತ್ತಿತ್ತು ಅಂದರೆ, ನಾವು ಗೆಳೆಯ ಅನ್ನೋದು ಆಲ್ರೆಡಿ ಗೊತ್ತಿರ್ತದೆ ಅಥವಾ ಸ್ನೇಹಿತ ಅನ್ನೋದು ಗೊತ್ತಿರುತ್ತೆ. ಇನ್ನು ಕೆಲವೊಂದು ಪದಗಳು ನಾವು ಬಳ ಅತಿ ಹೆಚ್ಚಾಗಿ ಬಳಕೆ ಮಾಡಿರುವುದಿಲ್ಲ, ಅಂಥ ಪದಗಳನ್ನು ಪರೀಕ್ಷೆಯಲ್ಲಿ ಕೇಳ್ತಾ ಹೋಗ್ತಾನೆ. ಇಲ್ಲಿ ಕೊಟ್ಟಿದ್ದೀನಿ ನೋಡಿ, ಗೆಳೆಯ ಅಂತಕ್ಕಂಥ ಪದಕ್ಕೆ ಸಮಾನಾರ್ಥಕ ಪದ ಯಾವುದು ಅಂತ ಕೇಳಿದ್ರೆ ಮಿತ್ರ ಅಂತೇಳಿ ಬಳಸ್ತೀವಿ. ಮಿತ್ರ ಅಂದರೆ ಸ್ನೇಹಿತನಿಗೆ ಒಂಥರ, ಗೆಳೆಯನಿಗೆ ಒಂಥರ. ಸಖ ಅಂತೇಳಿ ಬಳಸ್ಬೋದು, ಸ್ನೇಹಿತ ಅಂತೇಳಿ ಬಳಸ್ತೀವಿ, ಸಹಪಾಠಿ ಅಂತಕ್ಕಂಥದ್ದಾಗಿರ್ಬೋದು, ಸಹಚರ ಅಂತಕ್ಕಂಥದ್ದು ಕೂಡ ಈ ಒಂದು ಗೆಳೆಯ ಅಂತಕ್ಕಂಥ ಪದಕ್ಕೆ ಸಮಾನವಾದ ರೂಪದಲ್ಲಿ ನಾವು ಬಳಸ್ಬೋದಾಗಿರ್ತಕ್ಕಂಥದ್ದು. ಅದೇ ರೀತಿ ನೋಡ್ತೀವಿ ತಾಯಿ ಅಂತಕ್ಕಂಥದ್ದು. ಎಸ್, ತಾಯಿ, ಅವ್ವ ಅಂತ ಕರಿತೀವಿ, ಅಮ್ಮ ಅಂತೀವಿ, ಅಬ್ಬೆ ಅಂತೀವಿ, ಜನನಿ ಅಂತ ಕರಿಬೋದು, ಮಾತೆ ಅಂತ ಕರಿಬೋದು. ಹಾಗೆ ತಾಯಿಗೆ ಹಲವಾರು ಪದಗಳಿಂದ ಕರೆಯಲಾಗ್ತದೆ. ಅಂದರೆ ಸಮಾನವಾದಂಥ ಪದಗಳು ಇವೆಲ್ಲವು ತಾಯಿಗೆ ಅಂತಕ್ಕಂಥದ್ದು. ಹೀಗೆ ಪ್ರಶ್ನೆಗಳು ಕೇಳ್ತಾ ಕೇಳ್ತಾ ಹೋಗ್ತಾನೆ ಪರೀಕ್ಷೆಯಲ್ಲಿ. ಅದಕ್ಕೆ ಫಸ್ಟಿಗೆ ಒಂದಿಷ್ಟು ಪ್ರಶ್ನೆಗಳು ನೋಡೋಣ, ಯಾವ ರೀತಿಯಾಗಿ ಹಳೆ ಪ್ರಶ್ನೆ ಪತ್ರಿಕೆಗಳು ಕೇಳಿದ್ದಾನೆ ಅಂತಕ್ಕಂಥದ್ದು ಪ್ರಶ್ನೆ ನೋಡಿಬಿಟ್ಟು ಆಮೇಲೆ ಸಮಾನಾರ್ಥಕ ಪದಗಳನ್ನು ನೋಡ್ತಾ ಹೋಗೋಣ. ಇಂಪಾರ್ಟೆಂಟ್ ಆಗಿರ್ತದೆ, ಕೊನೆ ತನಕ ನೋಡಿ ಅಂತಕ್ಕಂಥದ್ದು. ಎಸ್, ಮೊದಲನೇದಾಗಿ ನೋಡ್ತಾ ಹೋಗೋಣ. ಪರೀಕ್ಷೆಯಲ್ಲಿ ಇದೇ ಒಂದು ರೂಪದಲ್ಲಿ ಪ್ಯಾಟರ್ನಲ್ಲಿ ಕೇಳಿರ್ತಾನೆ. ಕೆಳಗಿನ ಪದಗಳಿಗೆ ಅವುಗಳ ಮುಂದೆ ಸೂಚಿಸಿದ ಪರ್ಯಾಯ ರೂಪದಲ್ಲಿ ರೂಪಗಳಲ್ಲಿ ಸಮಾನಾರ್ಥಕವಾದ ಅಥವಾ ಅತಿ ಸಮೀಪ ಅರ್ಥವುಳ್ಳ ರೂಪವನ್ನು ಗುರುತಿಸಿ ಅಂತಕ್ಕಂಥದ್ದು. ಎಸ್, ನೋಡೋಣ. ಮೊದಲನೇದಾಗಿ ಮೀನಾ ಎಂದರೆ ಅಂಥೇಳಿ ಪ್ರಶ್ನೆ ಇದೆ. ಮೀನಾ ಎಂದರೆ ಮತ್ತು ಅದಕ್ಕೆ ಅತ್ಯಂತ ಸಮೀಪದ ಅರ್ಥವುಳ್ಳ ಅಂತಕ್ಕಂಥದ್ದು ಪದವನ್ನು ಗುರುತಿಸಬೇಕು. ಹೊಳೆಯುವ ಅಂತಿದೆ, ಮೀಯು, ಮೇಯೋ, ಆಕಾಶ ಅಂತೇಳಿ ಆಯ್ಕೆಗಳಿದ್ದಾವೆ. ಮೀನ ಅಂತಕ್ಕಂಥ ಪದಕ್ಕೆ ಅತಿ ಸಮೀಪವುಳ್ಳ ಪದ ಯಾವುದು ಅಂದರೆ ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು, ಹೊಳೆಯುವ ಅಂತಕ್ಕಂಥ ಪದ ಅತ್ಯಂತ ಸಮೀಪವಾಗಿರ್ತಕ್ಕಂಥ ಪದವಾಗಿದೆ. ಎಸ್, ನೆಕ್ಸ್ಟ್ ಪ್ರಶ್ನೆಗಳು ನೋಡ್ತಾ ಹೋಗೋಣ. ಎಸ್, ಹಳು ಎಂದರೆ ಹಳು ಎಂದರೆ ಅಳು, ರೋದಿಸು, ಕಾಡು, ಆಲಾಪ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಇಲ್ಲಿ ಹಳು ಅಂತಕ್ಕಂಥ ಪದಕ್ಕೆ ಅತಿ ಸಮೀಪವಾದ ಪದ ಯಾವುದು ಅಂದರೆ ಕಾಡು ಅಂತಕ್ಕಂಥದ್ದು, ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು. ಇನ್ನು ಮೂರನೇ ನೋಡ್ತೀವಿ, ಪಂಜ ಅಂತಕ್ಕಂಥ ಪದ. ಪಂಜ ಪದದ ಸಮಾನಾರ್ಥಕ ರೂಪ ಯಾವುದು ಅಂತಕ್ಕಂಥದ್ದಿದೆ. ಪಂಜು, ಪಂಚೆ, ಹುಲಿಯ ಅಂಗಾಲು, ಪಂದ್ಯ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು, ಹುಲಿಯ ಅಂಗಾಲು ಅಂತಕ್ಕಂಥ ಪದ ಅತ್ಯಂತ ಸಮೀಪವಾಗಿರ್ತಕ್ಕಂಥ ಪದ. ಪಂಚ ಅನ್ನೋದಕ್ಕೆ ಹುಲಿಯ ಅಂಗಾಲು ಅಂತಕ್ಕಂಥದ್ದು ಸರಿಯಾದ ರೂಪವಾಗಿದೆ. ಇನ್ನು ಗೋಸಾಯಿ ಅಂತ ಕರಿತೀವಿ. ಗೋಸಾಯಿ ಇದರ ಅತ್ಯಂತ ಸಮೀಪ ಅಥವಾ ಸಮಾನಾರ್ಥಕ ಪದ ಯಾವುದು ಅಂತಕ್ಕಂಥ ಗುರುತಿಸಬೇಕು. ಗೋಶಾಲೆ, ಸನ್ಯಾಸಿ, ಗೋರಕ್ಷಕ, ಸೇವಕಿ. ಗೋಸಾಯಿ ಅಂತಕ್ಕಂಥ ಪದಕ್ಕೆ ಸಮಾನಾರ್ಥಕ ರೂಪ ಯಾವುದು ಅಂತಕ್ಕಂಥದ್ದು ಗುರುತಿಸುವುದಾದರೆ ಎಸ್ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು, ಸನ್ಯಾಸಿ ಅಂತಕ್ಕಂಥ ಪದ ಅತ್ಯಂತ ಸಮನ ಸಮೀಪವಾದ ಪದವಾಗಿದೆ. ಇನ್ನು ಪಾಷಾಣ ಅಂತಕ್ಕಂಥ ಪದ, ಇದಕ್ಕೆ ಅತ್ಯಂತ ಸಮೀಪವಾದ ರೂಪ ಯಾವುದು ಅಂತಕ್ಕಂಥದ್ದು ಗುರುತಿಸಬೇಕು. ಹಗ್ಗ, ಪಾಯಸ, ಅರಶಿಣ, ಕಲ್ಲು ಅಂತಕ್ಕಂಥದ್ದು. ಈ ಒಂದು ಪ್ರಶ್ನೆಗೆ ಅಡ್ವಾನ್ಸ್ ಆಗಿ ಉತ್ತರ ಗೊತ್ತಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ತಾ ಹೋಗ್ರಿ. ಪಾಷಾಣ ಇದರ ಸಮಾನಾರ್ಥಕ ರೂಪ ಯಾವುದು? ಎಸ್, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಡಿ ಸರಿಯಾಗಿರ್ತಕ್ಕಂಥದ್ದು, ಕಲ್ಲು ಅಂತಕ್ಕಂಥದ್ದು. ಆ್ಯಕ್ಚುಲಿ ನಾವು ಆಡು ಭಾಷೆಯಲ್ಲಿ ಪಾಷಾಣ ಅಂದರೆ ವಿಷ ಅಂತ ಬಳ ಅರ್ಥ ಮಾಡ್ಕೊತೀವಿ, ಹಾಗಲ್ಲ. ಅದಕ್ಕೆ ಸಮಾನಾರ್ಥಕ ರೂಪದಲ್ಲಿ ನೋಡೋದಾದರೆ ಈ ಕಲ್ಲು ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿರುತ್ತೆ. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ದುರ್ವೆ ಎಂದರೆ, ದುರ್ವೆ ಇದರ ಸಮಾನಾರ್ಥಕ ರೂಪ ಯಾವುದು ಅಂತಕ್ಕಂಥ ನೋಡೋದಾದರೆ ಆಯ್ಕೆಗಳು ನೋಡೋಣ. ಹರಟೆ, ಭಯ, ಹಸು, ಗರಿಕೆ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಡಿ ಸರಿಯಾಗಿರತಕ್ಕಂಥದ್ದು, ಗರಿಕೆ ಅಂತಕ್ಕಂಥದ್ದು. ದೂರ್ವೆಗೆ ಗರಿಕೆ ಅಂತಕ್ಕಂಥದ್ದು ಅತ್ಯಂತ ಸಮೀಪವುಳ್ಳ ಪದವಾಗಿದೆ. ಇನ್ನು ತಸ್ಕರ ಎಂದರೆ, ತಸ್ಕರ ಎಂದರೆ ಆಯ್ಕೆಗಳು ನೋಡೋಣ. ಭಾಸ್ಕರ, ಕಳ್ಳ, ದಿವಾಕರ, ತಕಲಿ ಅಂತಕ್ಕಂಥದ್ದು. ತಸ್ಕರ ಪದದ ಸಮಾನವಾದ ರೂಪ ಯಾವುದು ಅಂತಕ್ಕಂಥ ನೋಡೋದಾದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು, ತಸ್ಕರ ಎಂದರೆ ಕಳ್ಳ ಅಂತಕ್ಕಂಥದ್ದು ಸಮಾನಾರ್ಥಕ ರೂಪವಾಗಿದೆ. ಇನ್ನು ದ್ವಿರಾದ, ಎಸ್ ದ್ವಿರಾದ ಅಂತಕ್ಕಂಥ ಪದದ ಸಮಾನಾರ್ಥಕ ರೂಪ ಯಾವುದು ಅಂತ ಕೊಟ್ಟಿದ್ದಾನೆ. ಆನೆ, ಕರಡಿ, ನರಿ, ಜಿಂಕೆ ಅಂತಕ್ಕಂಥದ್ದು. ಈ ಒಂದು ಪ್ರಶ್ನೆಗೆ ಉತ್ತರ ಗೊತ್ತಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ತಾ ಹೋಗ್ರಿ. ದ್ವಿರಾದ ಪದದ ಸಮಾನವಾದ ರೂಪ ಯಾವುದು?
ಸರಿಯಾದ ಉತ್ತರ ನೋಡೋಣ. ಎಸ್, ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು, ಆನೆ ಅಂತಕ್ಕಂಥದ್ದು. ಈ ಪದ ದ್ವಿರದ ಪದದ ಸಮಾನವಾದ ರೂಪವಾಗಿದೆ. ಇನ್ನು ಪ್ರಮೋದ ಅಂತಕ್ಕಂಥದ್ದು, ಎಸ್ ಪ್ರಮೋದ ಈ ಒಂದು ಪದದ ಸಮಾನಾರ್ಥಕ ರೂಪ ಯಾವುದು? ಸಂತೋಷ, ಆರಾಧನೆ, ಮದ, ಮಂದ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಎಸ್, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು. ಪ್ರಮೋದ ಎಂದರೆ ಸಂತೋಷ ಅಂತಕ್ಕಂಥ ಒಂದು ಸಮನಾ ಸಮಾನಾರ್ಥಕ ರೂಪವಾಗಿದೆ ಅಂತಕ್ಕಂಥದ್ದು. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇದು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳು. ಒಂದೇ ಪತ್ರಿಕೆಯಲ್ಲಿ ಒಂಬತ್ತು ಪ್ರಶ್ನೆಗಳು ಬಂದಿರತಕ್ಕಂಥದ್ದು. ಅದಕ್ಕೆ ಹೇಳೋದು ಸಮಾನಾರ್ಥಕ ರೂಪದ ರೂಪಗಳಲ್ಲೇ ಒಂಬತ್ತು ಎಂಟರಿಂದ ಒಂಬತ್ತು ಪ್ರಶ್ನೆಗಳು ಬರ್ತಕ್ಕಂಥದ್ದು. ಅದಕ್ಕೋಸ್ಕರ ಪ್ರತಿಯೊಂದು ಟಾಪಿಕ್ ಇಂಪಾರ್ಟೆಂಟ್ ಆಗಿರ್ತವೆ. ಮುಂ ಮುಂಬರುವ ಅವಧಿಯಲ್ಲಿ ಒಂದೊಂದು ಟಾಪಿಕ್ ಮೇಲೆ ಒಂದೊಂದು ಪ್ರಶ್ ವಿಡಿಯೋಗಳನ್ನು ಮಾಡ್ತಾ ಹೋಗೋಣ. ಯಾಕಂದರೆ ನಿಮಗೆ ಯೂಸ್ಫುಲ್ ಆಗಲಿ ಅನ್ನೋ ಉದ್ದೇಶದಿಂದ ನಮ್ಮದೊಂದು ಸಣ್ಣ ಪ್ರಯತ್ನ. ಆ ಪ್ರಯತ್ನಕ್ಕೆ ನಿಮ್ಮ ಸಪೋರ್ಟ್ ಇರಲಿ ಅಂತಕ್ಕಂಥದ್ದು. ಬನ್ನಿ, ಇವಾಗ ಸಮಾನಾರ್ಥಕ ಪದಗಳನ್ನು ಡಿಸ್ಕಷನ್ ಮಾಡ್ತಾ ಹೋಗೋಣ. ಪ್ರಮುಖವಾಗಿ ಐವತ್ತು ಸಮಾನಾರ್ಥಕ ಪದಗಳನ್ನು ಇಲ್ಲಿ ಡಿಸ್ಕಷನ್ ಮಾಡಿವಿ. ಮುಂಬರುವ ಅವಧಿಯಲ್ಲಿ ಇನ್ನಷ್ಟು ಪದಗಳನ್ನು ಹುಡುಕಿ ನಿಮಗೆ ಕೊಡ್ತಕ್ಕಂಥದ್ದು. ಮೊದಲನೇದಾಗಿ ನೋಡೋಣ. ಎಸ್, ನೀರು ಅಂತಕ್ಕಂಥದ್ದು. ನೀರು ಅಂತಕ್ಕಂಥ ಒಂದು ಪದಕ್ಕೆ ಅತಿ ಸಮೀಪವಿರುವ ಅಥವಾ ಸಮಾನವಾದ ರೂ ಅರ್ಥವನ್ನು ನೀಡ್ತಕ್ಕಂಥ ಪದಗಳನ್ನು ಇಲ್ಲಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ನೋಡೋಣ ನೀರು. ಅದಕ್ಕೆ ಜಲ ಅಂತ ಕರಿಬೋದು, ಅಂಬು ಅಂತ ಕರಿಬೋದು, ಪಯ ಅಂತ ಕರಿತೀವಿ, ಉದಕ ಅಂತೇಳಿ. ಇವೆಲ್ಲವೂ ಕೂಡ ನೀರು ಅಂತಕ್ಕಂಥ ಪದಕ್ಕೆ ಸಮಾನವಾದ ಪದವಾಗಿದೆ. ಇನ್ನು ಅದೇ ರೀತಿ ನೋಡ್ತೀವಿ ಸಮುದ್ರ ಅಂತಕ್ಕಂಥದ್ದು. ಎಸ್, ಸಮುದ್ರ. ಸಮುದ್ರಕ್ಕೆ ಏನಂತ ಕರಿಬೋದು? ಜಲಧಿ ಅಂತ ಕರಿತೀವಿ, ಅಂಬುದಿ ಅಂತ ಕರಿತೀವಿ, ಶರದಿ ಅಂತ ಕರಿಬೋದು, ಕಡಲು ಅಂತ ಕರಿತೀವಿ, ವಾರದಿ ಅಂತಕ್ಕಂಥ ಪದವಾಗಿರ್ಬೋದು, ರತ್ನಾಕರ ಅಂತ ಕರಿತೀವಿ, ಅಬ್ದಿ ಅಂತ ಕರಿತೀವಿ. ಇವೆಲ್ಲವೂ ಪದಗಳು ನಾವು ಕೇಳಿರೋದೇ ಇಲ್ಲ, ಇಷ್ಟೊಂದು ಅದಕ್ಕೆ ಹೆಸರುಗಳಿಂದ ಕರೆಯಲಾಗ್ತದೆ ಸಮುದ್ರಕ್ಕೆ. ಹೌದಾ? ಹಾಗೆಯೇ ಇಂಥ ಪದಗಳು ಕೊಟ್ಟಾಕರ ನಮ್ಗೆ ಎಲ್ಲೋ ಎಲ್ಲೂ ಗೊತ್ತೇ ಇರೋದಿಲ್ಲ ಪರೀಕ್ಷೆಯಲ್ಲಿ, ಆ ರೀತಿ ಆಗುತ್ತೆ. ಅದಕ್ಕೋಸ್ಕರ ಎಲ್ಲವೂ ಕೂಡ ಇಂಪಾರ್ಟೆಂಟ್ ಆಗಿರ್ತದೆ, ನೋಡ್ಕೋಬೇಕು. ಒಂದು ಪದಕ್ಕೆ ಎಷ್ಟು ಪದಗಳಿಂದ ಗುರುತಿಸಲಾಗುತ್ತದೆ ಅಥವಾ ಕರೆಯಲಾಗುತ್ತದೆ, ಅದಕ್ಕೆ ಹೆಸರಿಸಲಾಗುತ್ತದೆ ಅಂತಕ್ಕಂಥದ್ದು. ಹೌದಾ? ಅತಿ ಸಮೀಪ ಅರ್ಥವನ್ನು ಕೊಡ್ತಕ್ಕಂಥದ್ದು. ಹಾಗೆ ನೋಡೋಣ ಮೂರನೇದಾಗಿ ಮೋಡ ಅಂತ ಕರಿತೀವಿ. ಮೋಡಕ್ಕೆ ಏನೆಲ್ಲ ಹೆಸರುಗಳು? ಮೋಡ ಅಂತ ಕರಿತೀವಿ, ನಮ್ಮ ಆಡು ಭಾಷೆಯಲ್ಲಿ ಮಾಡಾಗಿದೆ ಅಂತ ಕರಿತೀವಿ. ಹಾಗೆಯೇ ಅದಕ್ಕೆ ಕ್ರಮಬದ್ಧ ರೂಪದಲ್ಲಿ ಕರಿತಕ್ಕಂಥ ಹೆಸರುಗಳು. ಮೋಡಕ್ಕೆ ಮೇಘ ಅಂತ ಕರಿತೀವಿ, ಅಂಬುದ ಅಂತ ಕರಿತೀವಿ, ಮುಗಿಲು ಅಂತ ಕರಿತೀವಿ, ವಾರಿದ ಅಂತಲೂ ಕೂಡ ಕರೆಯಲಾಗ್ತದ, ಘನ, ಅಬ್ದ ಅಂತಕ್ಕಂಥದ್ದು. ಇವೆಲ್ಲವೂ ಶಬ್ದಗಳು ಮೋಡ ಅಂತಕ್ಕಂಥ ರೂಪಕ್ಕೆ ಸಮಾನವಾದ ಪದಗಳಾಗಿವೆ.
ನಾಲ್ಕನೇದಾಗಿ ನೋಡೋದಾದರೆ ಕಮಲ ಅಂತಕ್ಕಂಥದ್ದು. ಕಮಲಕ್ಕೆ ಜಲಜ ಅಂತ ಕರಿತೀವಿ, ಅಂಬುಜ, ನೀರಜ, ಪಂಕಜ, ವಾರಿಜ, ತಾವರೆ ಅಂತ ಕರಿತೀವಿ, ಅರವಿಂದ, ಪದ್ಮ, ನಳಿನ, ಇಂದಿವರ, ರಾಜೀವ, ಪುಷ್ಕರ ಅಂತೇಳಿ. ಇಷ್ಟೆಲ್ಲ ಪದಗಳು ಕೂಡ ಕಮಲ ಅಂತಕ್ಕಂಥ ಒಂದು ಪದಕ್ಕೆ ಪರ್ಯಾಯವಾದ ಪದಗಳಾಗಿವೆ ಅಥವಾ ಸಮಾನವಾದ ಪದಗಳಾಗಿವೆ. ನಾವು ಪಂಕಜ ಅಂದರೆ ಇದೊಂದು ವ್ಯಕ್ತಿ ಹೆಸರು ಅಂತ ತಿಳ್ಕೊತೀವಿ, ಹಾಗಲ್ಲ. ಸಮಾನವಾದ ರೂಪ ಈ ಪಂಕಜ ಅಂತಕ್ಕಂಥ ಒಂದು ಸಮ ಪದಕ್ಕೆ ಸಮಾನವಾದ ರೂಪವನ್ನು ಗುರುತಿಸಿ ಕೊಟ್ಟು ಅದರಲ್ಲಿ ಕಮಲ ಅಂತ ಕೊಟ್ಟರೆ ಕನ್ಫ್ಯೂಸ್ ಆಗ್ತದೆ, ಹೌದಾ? ನಾವು ಕಮಲಕ್ಕೆ ಪಂಕಜ ಅಂತ ಅಂತೇಳಿ ಎಲ್ಲಿ ಓದಿರಲ್ಲ ಅಥವಾ ಕೇಳಿರಲ್ಲ. ನಾವು ರೀಸೆಂಟಾಗಿ ಎಕ್ಸಾಮ್ ಬರೀತಾ ಇದ್ದರೆ, ಹೊಸಬ್ರು ಆದಾಗಿದ್ರೆ ಕನ್ಫ್ಯೂಸ್ ಆಗ್ತಕ್ಕಂಥ ಇರ್ತದೆ. ಅದಕ್ಕೋಸ್ಕರ ಅದಕ್ಕೆ ಸಮಾನವಾದ ರೂಪಗಳನ್ನು ನಾವು ಎಷ್ಟು ಗೊತ್ತು ಅಷ್ಟನ್ನು ತಿಳ್ಕೊಳ್ಳೋಕ್ಕೆ ಸಾಧ್ಯ ಆಗಿರಬೇಕು. ಪರೀಕ್ಷೆಯಲ್ಲಿ ಯಾವುದೇ ಗೊಂದಲ ಆಗಲ್ಲ. ಮುಂದೆ ನೋಡೋಣ. ಎಸ್, ಕೈ ಅಂತಕ್ಕಂಥ ಪದಕ್ಕೆ ಕೈ, ಇದಕ್ಕೆ ಸಮಾನವಾದ ರೂಪಗಳು ನೋಡೋಣ. ಹಸ್ತ ಅಂತ ಕರಿತೀವಿ, ಕರ, ಪಾಣಿ ಅಂತೇಳಿ ಕರಿತೀವಿ. ಪಾಣಿಗ್ರಹಣ ಮದುವೆ ಸಂದರ್ಭದಲ್ಲಿ ಕೈ ಕೈ ಹಿಡಿದು ಆ ಆ ಒಂದು ಪದಕ್ಕೆ ಹಸ್ತ ಅಂದರೆ ಕೈ, ಅಂಗೈ, ಕರ ಅಂತಲೂ ಕರೆ ಕರೆಯಲಾಗ್ತದೆ. ಕೈಗೆ ಇರತಕ್ಕಂಥ ಮೂರು ಪದಗಳು ಹಸ್ತ, ಕರ, ಪಾಣಿ ಅಂತೇಳಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇನ್ನು ನೋಡ್ತೀವಿ ಆನೆ ಅಂತಕ್ಕಂಥದ್ದು. ಆನೆಗೆ ಇರತಕ್ಕಂಥ ಪರ್ಯಾಯ ಪದಗಳು ಯಾವುವು ಅಂದರೆ ಹಸ್ತಿ ಅಂತ ಕರಿತೀವಿ, ಕರಿ, ಗಜ, ಕುಂಜರ ಅಂತಕ್ಕಂಥ ಪದಗಳು ಆನೆ ಅಂತಕ್ಕಂಥ ಪದಕ್ಕೆ ಸಮಾನವಾದ ರೂಪದಲ್ಲಿವೆ. ಇನ್ನು ದುಂಬಿ ಅಂತಕ್ಕಂಥ ಪದ ನೋಡೋಣ. ಮಿಲಿಂದ, ಭ್ರಮರ, ಮಧುಪ, ಮಧುಕರ, ಭೃಂಗ ಅಂತೇಳಿ. ಎಸ್, ದುಂಬಿಗೆ ಕರೀತಕ್ಕಂಥ ಸಮಾನ ರೂಪಗಳು ಭೃಂಗ ಅಂತಕ್ಕಂಥ ಪದ, ಮಧುಕರ ಆಗಿರ್ಬೋದು, ಮಧುಪ ಆಗಿರ್ಬೋದು, ಭ್ರಮರ ಆಗಿರ್ಬೋದು, ಮಿಲಿಂದ ಅಂತಕ್ಕಂಥ ಸಮಾನ ರೂಪದಲ್ಲಿವೆ. ಇನ್ನು ಕಣ್ಣು ಅಂತಕ್ಕಂಥ ಪದ ನೋಡೋಣ. ಇದಕ್ಕೆ ಸಮಾನವಾದ ಪದಗಳನ್ನು ನಯನ ಅಂತ ಕರಿಬೋದು, ಅಕ್ಷಿ, ಚಕ್ಷು, ಲೋಚನ, ನೇತ್ರ. ಎಸ್, ಕಣ್ಣು, ನೇತ್ರ ಅಂತ ಕೇಳಿದಿರ್ತೀವಿ, ಈ ಪದ ನಮ್ಗೆ ಗೊತ್ತು. ನಯನ ಅಂತಕ್ಕಂಥದ್ದು ಗೊತ್ತು. ಅಕ್ಷಿ, ಚಕ್ಷುಕ, ಲೋಚನ ಅಂತ ಬಂದರೆ ಕನ್ಫ್ಯೂಸ್ ಆಗ್ತದೆ, ಇವುಗಳನ್ನು ಸ್ವಲ್ಪ ಗಮನ ವಹಿಸಬೇಕು. ಇನ್ನು ಆಗಲೇ ನೋಡಿದ್ವಿ ಗೆಳೆಯ ಅಂತಕ್ಕಂಥದ್ದು, ಮಿತ್ರ, ಸಖ, ಸ್ನೇಹಿತ, ಸಹಪಾಠಿ, ಸಹಚರ ಅಂತಕ್ಕಂಥವು ಗೆಳೆಯನಿಗೆ ಸಮಾನವಾದ ರೂಪಗಳು. ಎಸ್, ಹಾಗೆ ನೋಡೋಣ. ಹತ್ತನೇದಾಗಿ ಸೂರ್ಯ ಅಂತಕ್ಕಂಥ ಪದಕ್ಕೆ ಪರ್ಯಾಯ ರೂಪಗಳು ಅಥವಾ ಸಮಾನಾರ್ಥಕ ರೂಪಗಳನ್ನ ನೋಡ್ತಾ ಹೋಗೋಣ. ಎಸ್, ಸೂರ್ಯ ನೇಸರ ಅಂತ ಕರಿತೀವಿ, ರವಿ, ದಿನಕರ, ಭಾನು, ಭಾಸ್ಕರ, ಪ್ರಭಾಕರ, ದಿನೇಶ, ಮಾರ್ತಂಡ, ಅರ್ಕ, ಛಾಯಾಪತಿ, ದಿವಾಕರ. ಇಷ್ಟೊಂದು ಹೆಸರುಗಳಿಂದ ಸೂರ್ಯದೇವನಿಗೆ ಕರೆಯಲಾಗ್ತದೆ ಸಮಾನಾರ್ಥಕ ಪದಗಳ ರೂಪದಲ್ಲಿ ನೋಡೋದಾದರೆ.
ಈ ಈ ಸೂರ್ಯ ಅಂತಕ್ಕಂಥ ಪದ ನಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಈ ಪದಗಳನ್ನು ಕೊಡ್ತಾನೆ ಛಾಯಾಪತಿ ಅಂತೇಳಿ. ಛಾಯಾಪತಿಗೆ ಸಮಾನಾರ್ಥಕ ರೂಪವನ್ನು ಗುರುತಿಸಿ ಅಂತಕ್ಕಂಥದ್ದು. ಆಯ್ಕೆಗಳ ಪಟ್ಟಿಯಲ್ಲಿ ಸೂರ್ಯದೇವ ಇರ್ತಾನೆ. ನಮಗೆ ಸೂರ್ಯದೇವನಿಗೆ ಛಾಯಾಪತಿ ಅಂತ ಕರೀತಾರೆ ಅಂತ ಗೊತ್ತಿರಂಗಿಲ್ಲ, ಓದಿರಲ್ಲ ಕೆಲವೊಂದು ಸಂದರ್ಭದಲ್ಲಿ. ಆಡು ಭಾಷೆಯಲ್ಲಿ ನಮಗೆ ಕೆಲವೊಂದು ಪದಗಳ ಗೊತ್ತು, ಅವುಗಳನ್ನು ಬಿಟ್ಟು ಇನ್ನೂ ಹಲವಾರು ಪದಗಳನ್ನು ನಾವು ಬಳಕೆಯಲ್ಲೇ ಬ ಬಳಸೋದೇ ಇಲ್ಲ. ಹಾಗಾಗಿ ಕನ್ಫ್ಯೂಸ್ ಆಗ್ತದೆ. ಸಂಪೂರ್ಣವಾಗಿ ಈ ಒಂದು ವಿಡಿಯೋ ನೋಡಿದ್ರೆ ನೀವು ಸಮಾನಾರ್ಥಕ ರೂಪಗಳ ಮೇಲೆ ಯಾವುದೇ ಪ್ರಶ್ನೆ ಕೂಡ ಬಂದರೂ ಕೂಡ ಒಂದು ಪ್ರಶ್ನೆ ಕೂಡ ಮಿಸ್ ಆಗಲ್ಲ ಅಂತಕ್ಕಂಥದ್ದು ನಾವು ಗ್ಯಾರಂಟಿ ಕೊಡ್ತೀವಿ. ಸರಿಯಾಗಿ ಸ್ಟಡಿ ಮಾಡಿರಿ ಅಂತಕ್ಕಂಥದ್ದು. ಎಸ್, ನೀವು ಅಭ್ಯಾಸ ಒಳ್ಳೆ ಗುಣಮಟ್ಟದಲ್ಲಿದ್ದರೆ ಯಾವುದೇ ಪ್ರಶ್ನೆ ಕೂಡ ನೀವು ಕನ್ನಡ ಪರೀಕ್ಷೆಯಲ್ಲಿ ನೂರಕ್ಕೆ ನೂರು ಅಂಕಗಳನ್ನು ಪಡ್ಕೋಬಹುದು ಅಂತಕ್ಕಂಥದ್ದು. ಎಸ್, ನೋಡ್ತಾ ಹೋಗೋಣ ನೆಕ್ಸ್ಟು ರಾಜ ಅಂತಕ್ಕಂಥ ಪದ. ಅರಸ ಅಂತ ಕರಿತೀವಿ, ದೊರೆ, ಭೂಪತಿ, ಮಹಿಮತಿ, ನರೇಶ, ನೃಪತಿ, ಭೂಪಾಲ, ಅಧಿಪತಿ ಅಂತಕ್ಕಂಥವು ಇವು ರಾಜನಿಗೆ ಇರತಕ್ಕಂಥ ಸಮಾನಾರ್ಥಕ ಪದ. ಇನ್ನೊಂದ್ಸಲ ನೋಡೋಣ. ರಾಜ ಅಂತಕ್ಕಂಥ ಪದಕ್ಕೆ ಅರಸ, ದೊರೆ, ಭೂಪತಿ, ಮಹಿಪತಿ, ನರೇಶ, ನೃಪತಿ, ಭೂಪಾಲ, ಅಧಿಪತಿ ಅಂತಕ್ಕಂಥ ಇವೆಲ್ಲ ಪದಗಳು ಕೂಡ ಸಮಾನವಾದ ರೂಪಗಳು. ಇನ್ನು ದೇವರು ಅಂತಕ್ಕಂಥ ಪದಕ್ಕೆ ಸಮಾನವಾದ ರೂಪಗಳು ನೋಡೋಣ. ಭಗವಂತ, ಈಶ್ವರ, ಪರಮಾತ್ಮ, ಪ್ರಭ, ದೈವ, ಪರಮೇಶ್ವರ, ವಿಧಾತ ಅಂತಕ್ಕಂಥ ಈ ಆಯ್ಕೆಗಳು ಅಥವಾ ಈ ಪದಗಳು ದೇವರಿಗೆ ಸಮಾನವಾದ ರೂಪಗಳು ಅಥವಾ ಸಮಾನಾರ್ಥಕ ಪದಗಳಂಥೇಳಿ ಕರಿತೀವಿ. ಈ ಪದಕ್ಕೆ ಅತಿ ಸಮೀಪವುಳ್ಳ ಪದಗಳು ಅಥವಾ ಅದೇ ಸೇಮ್ ಅರ್ಥವನ್ನು ಕೊಡ್ತಕ್ಕಂಥದ್ದು. ಹಾಗೆ ನೋಡೋಣ ಹದಿಮೂರನೇದು ಮನೆ ಅಂತಕ್ಕಂಥದ್ದು. ಮನೆಗೆ ನಾವು ಇನ್ನೂ ಯಾವೆಲ್ಲ ಹೆಸರುಗಳಿಂದ ಕರಿತೀವಿ? ಇಂಗ್ಲೀಷ್ ಪದಗಳು ಇಲ್ಲಿ ಬಳಕೆ ಆಗಲ್ಲ, ಕನ್ನಡದ ರೂಪದಲ್ಲಿ ಕನ್ನಡ ಪದಗಳೇ ಬಳಕೆ ಮಾಡಬೇಕಾಗುತ್ತದೆ. ಹೌಸು, ಹೋಮು ಇವೆಲ್ಲ ಬರೋದಿಲ್ಲ. ಅದಕ್ಕಾಗಿ ಪ್ರಮುಖವಾಗಿ ಕನ್ನಡ ಪದಗಳನ್ನು ನಾವು ಇಲ್ಲಿ ನೋಡಬೇಕಾಗುತ್ತೆ. ಆಲಯ, ಗೃಹ, ನಿಕೇತನ, ಸದನ ಅಂತಕ್ಕಂಥದ್ದು. ಎಸ್, ಇವೆಲ್ಲ ಪದಗಳು ಮನೆಗೆ ಕರಿತಕ್ಕಂಥ ಸಮಾನವಾದ ಪದಗಳು ಅಂತಕ್ಕಂಥದ್ದು. ಎಸ್, ನೆಕ್ಸ್ಟ್ ನೋಡೋಣ ಗಣೇಶ ಅಂತಕ್ಕಂಥ ಪದ. ಎಸ್, ಗಣೇಶ ಅಂತಕ್ಕಂಥ ಪದಕ್ಕೆ ಸಮಾನಾರ್ಥಕ ಪದಗಳು ನೋಡೋದಾದರೆ ಗಜಾನನ ಅಂತ ಕರಿಬೋದು, ಲಂಬೋದರ, ವಿನಾಯಕ, ಏಕದಂತ, ಗೌರಿಸುತ, ಗಣಪತಿ, ಕಪಿಲ, ಬಾಲಚಂದ್ರ, ಹೇರಬ ಅಂತಕ್ಕಂಥ ಎಲ್ಲ ಪದಗಳು ಗಣೇಶನಿಗೆ ಕರಿತಕ್ಕಂಥ ಅಥವಾ ಗಣೇಶನಿಗೆ ಸಮಾನ ರೂಪದಲ್ಲಿರ್ತಕ್ಕಂಥ ಪದಗಳು ಅಂತಕ್ಕಂಥದ್ದು ಗಮನಿಸಬಹುದು. ಹಾಗೆ ನೋಡೋಣ ಹದಿನೈದನೇದಾಗಿ ಮಗ ಅಂತಕ್ಕಂಥದ್ದು. ಪುತ್ರ ಅಂತ ಕರಿತೀವಿ, ಕುವರ, ಸುತ, ಆತ್ಮಜ, ತನಯ, ತನುಜ, ಸೋನು ಅಂತಕ್ಕಂಥವು ಇವೆಲ್ಲವೂ ಕೂಡ ಮಗ ಅಂತಕ್ಕಂಥ ಪದಕ್ಕೆ ಸಮಾನಾರ್ಥಕವಾದ ಪದಗಳು. ಹಾಗೆ ಮಗಳು ನೋಡೋದಾದರೆ ಪುತ್ರಿ, ಸುತೆ ಅಂತ ಕರಿತೀವಿ, ಕುಮಾರಿ, ಆತ್ಮಜ, ತನಯೆ, ತನುಜೆ.
ಇವೆಲ್ಲವೂ ಕೂಡ ಮಗಳು ಅಂತಕ್ಕಂಥ ಪದಕ್ಕೆ ಸಮಾನವಾದ ರೂಪಗಳು. ಇನ್ನು ತಂದೆ ನೋಡ್ತೀವಿ. ತಂದೆಗೆ ಇನ್ನೂ ಹಲವಾರು ಹೆಸರುಗಳಿಂದ ಕರಿತೀವಿ. ಪಿತಾ ಅಂತ ಕರಿಬೋದು, ಅದೇ ಪದದ ಅರ್ಥ ಕೊಡ್ತದ. ಅಪ್ಪ, ಅಯ್ಯ, ಜನಕ ಅಂತಕ್ಕಂಥದ್ದು. ಎಸ್, ಇನ್ನು ಅದೇ ರೀತಿ ತಾಯಿ ನೋಡಿದರೆ ಅಮ್ಮ, ಅಬ್ಬೆ, ಜನನಿ, ಮಾತೆ, ಅವ್ವ ಅಂತಕ್ಕಂಥದ್ದು. ಇವೆಲ್ಲ ಪದಗಳು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ನಮ್ಮ ಮೋಸ್ಟ್ ಇಂಪಾರ್ಟೆಂಟ್ ಈ ಪದಗಳು ನಮಗೆ ಆಲ್ಮೋಸ್ಟಾಗಿ ಗೊತ್ತಿರುತ್ತೆ. ಗಣೇಶ, ಮಗ, ಮಗಳು, ತಂದೆ, ತಾಯಿ ಇವೆಲ್ಲ ಪದಗಳು ಗೊತ್ತಿರುತ್ತೆ. ಬಟ್ ಈ ಮಧ್ಯದಲ್ಲಿ ಕೊಟ್ಟಿರ್ತಕ್ಕಂಥ ಪದಗಳು ನಮಗೆ ಗೊತ್ತಿರಲ್ಲ. ಈ ಮಧ್ಯದಲ್ಲಿರ್ತಕ್ಕಂಥ ಪದ ಕೊಟ್ಬಿಟ್ಟು ಇದಕ್ಕೆ ಸಮಾನಾರ್ಥಕ ರೂಪವನ್ನು ಗುರುತಿಸಿ ಅಂತಕ್ಕಂಥದ್ದು ಕೊಡ್ತಾರೆ. ಅದಕ್ಕೆ ಕನ್ಫ್ಯೂಸ್ ಆಗ್ತಕ್ಕಂಥದ್ದು ಹೆಚ್ಚಾಗಿರ್ತದೆ. ನಾವು ಇಲ್ಲೆಲ್ಲ ಓದ್ದಂಗಾಗಿರುತ್ತೆ. ಪರೀಕ್ಷಾ ಕೊಠಡಿಯಲ್ಲಿ ಹೋದ ತಕ್ಷಣ ಯಾವ ಪ್ರಶ್ನೆ ನೋಡ್ತೀವಲ್ಲ, ಪ್ರಶ್ನೆ ನೋಡಿದ ತಕ್ಷಣ ಅತಿ ಸಮೀಪ ಅನ್ಸೋ ಪದನೇ ಫಸ್ಟಿಗೆ ಕೊಟ್ಟಿರ್ತಾನೆ. ಓ, ಇದೇ ಇರ್ಬೋದು ಅಂತೇಳಿ ನಾವು ಅಲ್ಲಿ ಹಾಕ್ತೀವಲ್ಲ, ತಪ್ಪಾಗಿರುತ್ತೆ. ನಾವು ಪ್ರ ಪ್ರಶ್ನೆನ ಸಂಪೂರ್ಣವಾಗಿ ಒಂದು ಸಲ ಅಲ್ಲ ಎರಡು ಸಲ ಓದಿದರೆ ಖಂಡಿತವಾಗಿ ಆ ಪ್ರಶ್ನೆಗೆ ಆ ಒಂದು ಸರಿಯಾದ ಉತ್ತರ ನಮಗೆ ಫ್ಲ್ಯಾಶ್ ಆಗ್ತಕ್ಕಂಥದ್ದು. ಯಾಕಂದರೆ ಒಂದನೇ ಆಯ್ಕೆನೇ ಸರಿ ಇರ್ತದಂತೆ ಯಾವತ್ತೂ ನಂಬಕ್ಕೆ ಹೋಗಬೇಡಿ. ಆಯ್ಕೆಗಳನ್ನು ನೀವು ಪ್ರಶ್ನೆಗೆ ಸರಿಯಾದ ಉತ್ತರ ಅರ್ಥವನ್ನು ಹುಡುಕ್ತಕ್ಕಂಥದ್ದು ಮಾಡಬೇಕಾಗತ್ತೆ. ಅದಕ್ಕೆ ನೋಡೋಣ ಮುಂದೆ. ಎಸ್, ಆಕಾಶ ಅಂತಕ್ಕಂಥ ಪದ. ಆಕಾಶ ಇದೊಂದು ಹೆಸರಲ್ಲ, ಅದಕ್ಕೆ ಇರ್ತಕ್ಕಂಥ ಪರ್ಯಾಯ ಪದಗಳು ನೋಡೋಣ. ಆಗಸ, ಗಗನ, ಭಾನು, ಅಂತರಿಕ್ಷ, ನಭ, ಹ್ಯೂಮ, ಮಹಾನೀಲ, ಅಂಬರ, ಖಗೋಳ, ನಭಮಂಡಲ ಅಂಥೇಳಿ ಆಕಾಶಕ್ಕೆ ಇರತಕ್ಕಂಥ ಇತರೆ ಪದಗಳು ನೋಡುವುದ ನೋಡ್ತಾ ಇದ್ದೀವಿ. ಆಕ ಆಗಸ ಅಂತ ಕರಿತೀವಿ, ಗಗನ ಅಂತ ಕರಿತೀವಿ, ಭಾನು ಅಂತ ಕರಿತೀವಿ, ನಭ ಅಂತ ಕರಿತೀವಿ, ಹ್ಯೂಮ, ಮಹಾನೀಲ, ಅಂಬರ, ಖಗೋಳ, ನಭಮಂಡಲ ಅಂತಕ್ಕಂಥವು ಇವೆಲ್ಲವೂ ಕೂಡ ಆಕಾಶಕ್ಕೆ ಇರತಕ್ಕಂಥ ಸಮಾನಾರ್ಥಕ ಪದಗಳು ಅಂತಕ್ಕಂಥದ್ದು. ಹಾಗೆ ನೋಡ್ತೀವಿ ಭೂಮಿ ಅಂತಕ್ಕಂಥ. ಎಸ್, ಭೂಮಿ ಇಂಪಾರ್ಟೆಂಟ್ ಅಲ್ಲ. ನಾವು ಭೂಮಿಗೆ ಹಬ್ಬಬ್ಬ ಅಂದರೆ ಎಷ್ಟು ಪದಗಳು ಗೊತ್ತಿರುತ್ತೆ? ಪೃಥ್ವಿ ಅನ್ನೋದು ಗೊತ್ತಿರುತ್ತೆ, ಧರಣಿ ಅಥವಾ ನೆಲ ಅಂತಕ್ಕಂಥದ್ದು ಗೊತ್ತಿರುತ್ತೆ, ಭೂ ಅಂತಕ್ಕಂಥದ್ದು ಗೊತ್ತಿರುತ್ತೆ. ಕೆಲವೊಂದು ಪದಗಳು ಇಳೆ ಅಂತಕ್ಕಂಥ ಆಲ್ಮೋಸ್ಟ್ ನಾವು ಕವಿಗಳು ಬಳಸ್ತಕ್ಕಂಥ ಗದ್ಯ ರೂಪದ ಪದ ಪದಗಳಲ್ಲಿ ಇಳೆ ಅಂತ ಸ ಅಂದರೆ ಪ್ರಾಸಬದ್ಧ ಪದಗಳ ರೂಪದಲ್ಲಿ ಅವರು ಕವಿತೆಯ ರಚನೆ ಮಾಡ್ತಾರೆ, ಅಲ್ಲಿ ಗೊ ಗೊತ್ತಿರುತ್ತೆ. ಹಾಗೆ ನೋಡ್ತೀವಿ ಮಹಿ ಅಂತಕ್ಕಂಥದ್ದು ಗೊತ್ತೇ ಇಲ್ಲ, ಭೂಮಿ ಕರೀತಾರಂಥೇಳಿ. ಧರಿತ್ರಿ ಅಂತ ಕರಿತೀವಿ, ವಸುಂಧರೆ ಅಂತ ಕರೆಯಲಾಗ್ತದ, ವಸುದೆ ಅಂತ ಕರೆಯಲಾಗ್ತದೆ. ಇಂಥ ಪದಗಳು ಕೊಟ್ಟಾಕಾರ ಕನ್ಫ್ಯೂಸ್ ಆಗ್ತಕ್ಕಂಥದ್ದು. ಈ ಪದಗಳು ನಮಗೆ ಗೊತ್ತಿದ್ದರೆ, ಭೂಮಿಗೆ ಈ ಪದ ಕರೀತಾರೆ ಅಂತಕ್ಕಂಥ ಗೊತ್ತಿದ್ದರೆ ಪರೀಕ್ಷೆಯಲ್ಲಿ ಯಾವುದೇ ವಿತೌಟ್ ಸೆಕೆಂಡ್ ವೇಸ್ಟ್ ಮಾಡದೆ ನೀವು ಉತ್ತರ ಹಾಕ್ತೀರಿ.
ಹಾಗೆ ನೋಡೋಣ ಚಂದ್ರ. ಎಸ್, ಚಂದ್ರನಿಗೆ ಕರೀತಕ್ಕಂಥ ಇತರೆ ಪದಗಳು ಅಂದರೆ ಚಂದಿರ, ಹಿಮಕರ, ಶಶಿ ಅಂತಕ್ಕಂಥ ಕರೆಯಲಾಗ್ತದ, ಹಿಮಾಂಶು, ರಾಕೇಶ, ತಿಂಗಳು, ನಿಶಾಕರ, ರಜನೀಶ, ಮಯಾಂಕ, ಮೃಗಾಂಕ ಅಂಥೇಳಿ ಇವೆಲ್ಲವೂ ಕೂಡ ಚಂದ್ರನಿಗಿರ್ತಕ್ಕಂಥ ಸಮಾನಾರ್ಥಕ ಪದಗಳು ಅಂತಕ್ಕಂಥದ್ದು. ಅದೇ ರೀತಿ ನೋಡ್ತೀವಿ ರಾತ್ರಿ ಅಂತಕ್ಕಂಥ ಪದ ನಿಶಾ ಅಂತ ಕರೆಯಲಾಗ್ತದ, ರಜನಿ, ಶರ್ವರಿ ಹಾಗೆ ಯಾಮಿನಿ ಅಂತಕ್ಕಂಥ ಪದಗಳಿಂದ ರಾತ್ರಿಗೆ ಕರೆಯಲಾಗುತ್ತದೆ. ಎಸ್, ನೆಕ್ಸ್ಟ್ ನೋಡೋಣ ನದಿ ಅಂತಕ್ಕಂಥ ಪದ. ಆಗಲೇ ಸಮುದ್ರ ನೋಡಿದ್ದೀವಿ, ಇವಾಗ ನದಿ ಅಂತಕ್ಕಂಥ ಪದಕ್ಕೆ ಅತಿ ಸಮೀಪವುಳ್ಳ ಪದಗಳನ್ನು ನೋಡ್ತಾ ಹೋಗೋಣ. ಎಸ್, ನದಿ ಅಂತಕ್ಕಂಥ ಪದಕ್ಕೆ ಸಮಾನಾರ್ಥಕ ಪದಗಳನ್ನು ನೋಡೋದಾದರೆ ಹೊಳೆ ಅಂತ ಕರಿತೀವಿ, ಸರಿತಾ, ಹೊನಲು, ವಾಹಿನಿ, ತರಂಗಿಣಿ, ಪ್ರವಾಹಿನಿ ಅಂತಕ್ಕಂಥ ಪದಗಳು ಈ ನದಿ ಅಂತಕ್ಕಂಥ ಪದಕ್ಕೆ ಸಮಾನವಾದ ರೂಪಗಳು ಅಂತಕ್ಕಂಥ. ಹಾಗೆ ನೋಡೋಣ ಪರ್ವತ ಅಂತಕ್ಕಂಥದ್ದು. ಪರ್ವತಕ್ಕೆ ಗಿರಿ, ಗುಡ್ಡ, ಬೆಟ್ಟ, ಅಚಲ, ಶೈಲ, ತುಂಗ, ಮಲೆ ಅಂತಕ್ಕಂಥ ಪದಗಳು ಪರ್ವತ ಅಂತಕ್ಕಂಥ ಪದಕ್ಕೆ ಸಮಾನಾರ್ಥಕ ರೂಪಗಳು ಅಂತಕ್ಕಂಥ. ಹಾಗೆ ನೋಡೋಣ ಬೆಂಕಿ. ಬೆಂಕಿಗೆ ಇತರೆ ಸಮಾನಾರ್ಥಕ ಪದಗಳು ಯಾವುವಂದರೆ ಅಗ್ನಿ, ಅನಲ, ಜ್ವಾಲ, ಪಾವಕ ಅಂತಕ್ಕಂಥದ್ದು. ಪಾವಕ ಅಂತೇಳಿ ಕೊಟ್ಟರೆ ಕನ್ಫ್ಯೂಸ್ ಆಗ್ತದೆ, ಅದಕ್ಕೋಸ್ಕರ ಬೆಂಕಿಗೆ ಪಾವಕ ಅಂತಲೂ ಕರೆಯಲಾಗ್ತದೆ, ಜ್ವಾಲ, ಅನಲ, ಅಗ್ನಿ ಅಂತಕ್ಕಂಥ ಪದಗಳು ಬಳಕೆ ಮಾಡಲಾಗುತ್ತದೆ. ಆಗಲೇ ನೋಡಿದ್ದೀವಿ ಕಲ್ಲು ಅಂತಕ್ಕಂಥ ಪದ, ಇದು ಪ್ರಶ್ನೆ ಆಗಿತ್ತು ಆವಾಗಲೇ. ಪ್ರಾರಂಭದಲ್ಲಿ ನಾವು ಪ್ರಶ್ನೆ ನೋಡಿಬಿಟ್ಟು ಆ ಉತ್ತರ ಅಂದರೆ ಇವಾಗ ಸಮಾನಾರ್ಥಕ ಪದಗಳನ್ನು ನೋಡ್ತಾ ಇದ್ದೀವಿ. ಅದಕ್ಕೆ ಕಲ್ಲು ಅಂತಕ್ಕಂಥ ಪದಕ್ಕೆ ಸಮಾನಾರ್ಥಕ ಪದ ಯಾವುದು ಅಂದರೆ ಶಿಲೆ, ಪಾಷಾಣ, ಶೈಲ, ಶಿಲ್ಪ ಅಂತಕ್ಕಂಥದ್ದು. ಈ ಪಾಷಾಣ ಅಂತಕ್ಕಂಥ ಪದ ಆಲ್ರೆಡಿ ಪ್ರಶ್ನೆ ಕೇಳಿತ್ತು, ಅದು ಎರಡು ಸಾವಿರದ ಹದಿನೇಳರಲ್ಲಿ ಕೇಳಿರ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಆ ಪದವನ್ನು ಕೇಳಲಾಗಿತ್ತು ಅಂತಕ್ಕಂಥದ್ದು ನೀವು ಗಮನಿಸಬಹುದು. ಇನ್ನು ಕಾಡು ಅಂತಕ್ಕಂಥ ಪದ, ಎಸ್, ಕಾಡು ಅಂತಕ್ಕಂಥದ್ದು ಅರಣ್ಯ, ಅಡವಿ, ವನ, ಕಾನನ, ಅಟವಿ ಅಂತಕ್ಕಂಥ ಪದಗಳು ಕಾಡು ಅಂತಕ್ಕಂಥ ಪದಕ್ಕೆ ಸಮಾನಾರ್ಥಕವಾದ ಪದಗಳಾಗಿವೆ. ಎಸ್, ನೆಕ್ಸ್ಟ್ ನೋಡೋದಾದರೆ ಹಾಲು ಅಂತಕ್ಕಂಥ ಪದ. ಎಸ್, ಕ್ಷೀರ, ಪಯ, ದುಗ್ಧ ಅಂತಕ್ಕಂಥ ಪದಗಳು ಅತಿ ಸಮೀಪವಿರತಕ್ಕಂಥ ಸಮಾನಾರ್ಥಕ ಪದಗಳಾಗಿವೆ. ಹಾಲು ಅಂತಕ್ಕಂಥದ್ದಕ್ಕೆ ಕ್ಷೀರ, ಪಯ, ದುಗ್ಧ ಅಂತಕ್ಕಂಥದ್ದು. ಹಾಗೆ ನೋಡೋಣ ಸ್ಮಶಾನ ಅಂತಕ್ಕಂಥದ್ದು. ಸ್ಮಶಾನಕ್ಕೆ ಸಮಾನಾರ್ಥಕ ಪದ ಯಾವುದಂದರೆ ಮಸಣ ಅಂತ ಕರೆಯಲಾಗ್ತದೆ, ರುದ್ರಭೂಮಿ ಅಂಥೇಳಿ ಕರೆಯಲಾಗುತ್ತದೆ. ಇನ್ನು ಪಾರ್ವತಿಗೆ ಇರ್ತಕ್ಕಂಥ ಸಮಾನಾರ್ಥಕ ಪದಗಳು ಅಂದರೆ ಶೈಲಜ ಅಂತ ಕರೆಯಲಾಗ್ತ, ಗೌರಿ, ಗಿರಿಜಾ, ದಾಕ್ಷಾಯಿಣಿ ಅಂಥೇಳಿ ಕರೆಯಲಾಗುತ್ತದೆ. ಇವು ಪಾರ್ವತಿ ದೇವಿಗೆ ಇರ್ತಕ್ಕಂಥ ಸಮಾನ ಹೆಸರುಗಳು ಅಂತಕ್ಕಂಥದ್ದು.
ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇಲ್ಲಿವರೆಗೆ ಪ್ರಮುಖವಾಗಿ ಸಮಾನಾರ್ಥಕ ಪದಗಳನ್ನು ನೋಡಿದ್ದೀವಿ. ಮುಂಬರುವ ಅವಧಿಯಲ್ಲಿ ಇನ್ನಷ್ಟು ಒಂದಿಷ್ಟು ಹೊಸ ಪದಗಳನ್ನು ಹುಡುಕಿಕೊಂಡು ನಿಮ್ಮ ಮುಂದೆ ತರ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ಅಲ್ಲಿವರೆಗೆ ನಮ್ಮ ಚಾನಲ್ನ ನೋಡ್ತಾ ಇರಿ. ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.